ಹೊಸಕೋಟೆ ನಗರದ ಅಯ್ಯಪ್ಪ ಸ್ವಾಮಿ ದೇವಾಲಯದ ಬಳಿ ಇರುವ ಜನಜಾಗೃತಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರೂ ಆದ ಜೆಎಂ ಹಸೇನ್ ರವರಿಗೆ ಹೊಸಕೋಟೆ ನಗರದ ಕಣ್ಣೂರಳ್ಳಿ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ಓಂ ಶಕ್ತಿ ಭಕ್ತ ಮಂಡಳಿ ವತಿಯಿಂದ ಅಭಿನಂದನಾ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಜೆಎಂ ಹಸೇನ್ ರವರು ಹಲವಾರು ವರ್ಷಗಳಿಂದ ಹೊಸಕೋಟೆ ನಗರದಲ್ಲಿ ಸಮಾಜ ಸೇವಕರಾಗಿ ಕರ್ತವ್ಯ ನಿರ್ವಹಣೆ ಮಾಡುತ್ತಿದ್ದು, ಜನಜಾಗೃತಿ ಸೇವಾ ಟ್ರಸ್ಟ್ನ ಮೂಲಕ ಹಸಿದವರಿಗೆ ಅನ್ನ ಹಾಗೂ ಹಲವಾರು ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕೆಲಸವನ್ನು ನಿರಂತರವಾಗಿ ಮಾಡುತ್ತಿದ್ದಾರೆ. ಅವರ ಒಂದು ಸೇವಾ ಕಾರ್ಯವನ್ನು ಮೆಚ್ಚಿ ಓಂ ಶಕ್ತಿ ಭಕ್ತ ಮಂಡಳಿ ವತಿಯಿಂದ ಅವರಿಗೆ ಗೌರವ ಸಮರ್ಪಣೆ ಹಾಗೂ ಅಭಿನಂದನಾ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಲಕ್ಷ್ಮೀ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಲಕ್ಷ್ಮೀರವರು ಹಾಗೂ ಓಂ ಶಕ್ತಿ ಭಕ್ತ ಮಂಡಳಿ ಧರ್ಮದರ್ಶಿಯಾದ ಗಾಯತ್ರಿರವರು ಮಾತನಾಡಿ, ಜೆಎಂ ಹಸೇನ್ರವರು ಹಲವಾರು ವರ್ಷಗಳಿಂದ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ನಿರಂತರವಾಗಿ ಪಕ್ಷಾತೀತವಾಗಿ ಮಾಡಿಕೊಂಡು ಬರುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಭಗವಂತ ಅವರಿಗೆ ಮತ್ತಷ್ಟು ಸಮಾಜ ಸೇವೆ ಮಾಡುವ ಶಕ್ತಿಯನ್ನು ಕೊಡಲಿ ಎಂದು ಇದೇ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿದರು.
ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ತಾಯಿ ಓಂ ಶಕ್ತಿ ತಾಯಿ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಹಾಗೂ ನಮ್ಮ ಅಣ್ಣನಿದು ಅಭಿನಂದನೆಗಳು ಕಾರ್ಯಕ್ರಮ ಇಟ್ಕೊಂಡಿದ್ರು ದೇವಸ್ಥಾನದಲ್ಲಿ. ಈ ದಿನ ಅಣ್ಣ ಮಾಡಂತ ಕೆಲಸ ಒಂದು ರಾಜಕಾರಣಿನೂ ಮಾಡ್ತಾ ಇಲ್ಲ ಅಷ್ಟು ಸೇವೆಗಳು. ಬಡ ಸೇವೆ ಅಂದ್ರೆ ಮುಂದೆ ತಟ್ಟಿದ್ದಾನೆ. ರಾಜ್ಯ ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಅವ್ರು ಇನ್ನಷ್ಟು ಅಭಿವೃದ್ಧಿ ಮಾಡ್ತಾರೆ ಅನ್ನೋದು ಭರವಸೆ ನಮ್ಮ ಹೆಣ್ಮಕ್ಳಿಗಿದೆ. ಯಾಕೆಂದ್ರೆ ರಾಜ್ಯ ಮಟ್ಟದಲ್ಲಿ ನಾನು ಓಡಾಡೋದ್ರಿಂದ ಸುಮಾರು ಹಲವಾರು ವರ್ಷಗಳಿಂದ ಅವ್ರನ್ನ ನೋಡ್ತಾ ಬಂದಿದ್ದೀನಿ. ನಾನೊಂದು ತಂಗಿಯಾಗಿ ಹೇಳ್ತೀನಿ, ನಾವು ಹಿಂದೂ ದೇವಸ್ಥಾನಗಳಿಗೂ ಸಮೇತ ಅವರು ಒಳ್ಳೆ ಅಭಿವೃದ್ಧಿ ಕೊಡ್ತಾ ಇದ್ದಾರೆ ಅಂದ್ರೆ ಅವ್ರನ್ನ ಗುರುತಿಸಿ ಸಾಕಷ್ಟು ಜನ ನಿಜವಾಗ್ಲೂ ಮುಂದಿನ ಏಳಿಗೆಗೆ ತಗೊಂಡ್ಬರ್ಲಿ ಅಂತ ತಮ್ಮಲ್ಲಿ ಎಲ್ಲರಲ್ಲೂ ಒಂದು ಚಿಕ್ಕದಾಗಿ ಒಂದು ಮನವಿ ಅಂತ ಹೇಳ್ತೀನಿ.
ಈ ತರ ಅಣ್ಣ ಯಾವುದೇ ಒಂದು ದೇವಸ್ಥಾನ ಆಗಿರ್ಬೋದು, ಸೇವೆ ಆಗಿರ್ಬೋದು, ಪ್ರತಿ ಒಂದು ದೇವಸ್ಥಾನಕ್ಕೂ POP free ಮತ್ತೆ ತುಂಬಾ ಇದು ಸೋಷಲ್ ವರ್ಕ್ ಮಾಡ್ತಾರೆ. ಎಲ್ಲಾರು ಟ್ರಸ್ಟ್ ಒಂದು ಇಟ್ಕೊಂಡಿದ್ದಾರೆ, ಜನಜಾಗೃತಿ ಸೇವಾ ಟ್ರಸ್ಟ್ ಅಂತ. ಆದ್ರಿಂದ ತುಂಬಾ ಬಡ ಮಕ್ಕಳಿಗೆ ಆಗ್ಲಿ, ಒಂದು ರೋಡಲ್ಲಿ ಬಿದ್ದಿರೋ ಪಾಪ ಮಣಗಿರ್ತಾರಲ್ಲ ಚಳಿಯಲ್ಲಿ, ಅವ್ರಿಗೆಲ್ಲ ಕಂಬಳಿ ಹೊಲ್ಸೋದಾಗ್ಲಿ, ಊಟ ಕೊಡೋದಾಗ್ಲಿ, ಪ್ರತಿ ಹಬ್ಬಕ್ಕೂ ತಗೊಂಡೋಗಿ ಅವ್ರಿಗೆ ಊಟ ಕೊಡ್ತಾರೆ. ಯಾವುದೇ ಹಬ್ಬ ಆಗಿರ್ಬೋದು, ಪ್ರತಿಯೊಂದು ಹಬ್ಬಕ್ಕೂ ಮಾಡ್ತಾರೆ. ತುಂಬಾ ಅಂದ್ರೆ ಹೇಳ್ಬೇಕು ಅಂದ್ರೆ ಅಷ್ಟು ಕೆಲಸ ಮಾಡ್ತಾರೆ. ಅದು ಒಂದು ಎರಡು ಅಲ್ಲ, ಅಷ್ಟು ಕೆಲಸ ಮಾಡ್ತಾರೆ. ಅದಕ್ಕೆ ಇವತ್ತು ಬರ್ತ್ಡೇ ಇತ್ತು, ಹೊಸ ವರ್ಷದ್ದು ಕೇಕ್ ಕಟ್ ಮಾಡ್ತಾ ಇದ್ದೀರಿ. ಹಂಗೆ ಅಣ್ಣಂಗೂ ಇವತ್ತು ಸನ್ಮಾನ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇವತ್ತೇ ಮಾಡ್ಬೇಕು, ಇಲ್ಲೇ ಮಾಡ್ಬೇಕು ಅನ್ನೋದು ನನ್ನ ಹಠ. ನಿಜ, ಇನ್ನು ಆ ತಾಯಿ ಇನ್ನು ಹೆಚ್ಚಾಗಿ ಶಕ್ತಿ ಕೊಡ್ಲಿ.
ಕೊಡುತ್ತೆ.
ಯಾಕಂದ್ರೆ ಪುನರ್ ಇದು ಪಾಯ ಪೂಜೆ ಮಾಡೋವಾಗ್ಲೇ ನಮ್ಮ MTB Nagarajan ಕರ್ಕೊಂಡ್ ಬಂದಿದ್ವಿ ಇವ್ರೆ ಗುದ್ಲಿ ಪೂಜೆಗೆ. ಅವತ್ತಿಂದ ಸೇವೆ ಮಾಡ್ತಾನೆ ಇದಾರೆ, ಪ್ರತಿ ಒಂದಕ್ಕೂ ಮಾಡ್ತಾ ಇರ್ತಾರೆ. ಇನ್ನು ಆ ತಾಯಿ ಓಂ ಶಕ್ತಿ ಪೆರಿಯಪಾಳ್ಯಂ ನಾಗಮ್ಮ ಇನ್ನೂ ಚೆನ್ನಾಗಿ ಮಾಡೋ ಶಕ್ತಿ ಕೊಡ್ಲಿ, ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ ನಮ್ ಬ್ರದರ್ನ. ಎಲ್ಲಾರ್ದು ಸೇರಿ
ಅಭಿನಂದನೆ.
ಇನ್ನು ಅಭಿನಂದನೆಯನ್ನು ಸ್ವೀಕಾರ ಮಾಡಿದಂತಹ ಜನಜಾಗೃತಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಜೆಎಂ ಹಸೇನ್ ರವರು ಮಾತನಾಡಿ, ಈ ರೀತಿಯ ನಮಗೆ ಗೌರವ ಸನ್ಮಾನಗಳು ಸಾಕಷ್ಟು ಜವಾಬ್ದಾರಿಯನ್ನು ಹೆಚ್ಚಿಸುತ್ತವೆ. ನಾನು ನನ್ನ ಜೀವಿತಾವಧಿಯಲ್ಲಿ ಸಮಾಜ ಸೇವೆಗಾಗಿ ಸಾಕಷ್ಟು ಸಮಯವನ್ನು ಮೀಸಲಿಟ್ಟಿದ್ದು, ಈ ರೀತಿಯ ಸನ್ಮಾನಗಳು ಮತ್ತಷ್ಟು ಜವಾಬ್ದಾರಿಯನ್ನು ಹೆಚ್ಚಿಸಿವೆ. ಮುಂದಿನ ದಿನಗಳಲ್ಲೂ ಸಹ ನನ್ನ ಶಕ್ತಿ ಮೀರಿ ಸಮಾಜ ಸೇವೆಯನ್ನು ಮಾಡುತ್ತೇನೆ ಎಂದು ತಿಳಿಸಿದರು.
ನಾಡಿನ ಜನತೆಗೆ, ರಾಜ್ಯ ಜನತೆಗೆ ಇವಾಗ ನಾನು ಮಾತಾಡೋದು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇವತ್ತು ನನಗೆ ಇಲ್ಲಿ ಕರ್ಸ್ ಓಂ ಶಕ್ತಿ ದೇವಸ್ಥಾನ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಗಾಯತ್ರಕ್ಕ ಅವರು ಪಾಪ ಸುಮಾರು ಇಲ್ಲಿ 15 ವರ್ಷದಿಂದ ದೇವಸ್ಥಾನ ಕಟ್ಬಿಟ್ಟು ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ. ಜನ ಆಶೀರ್ವಾದ, ದೇವರ ಆಶೀರ್ವಾದದಿಂದ ಚೆನ್ನಾಗಿ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಇವಾಗ ನಮ್ಗೆ ಖುಷಿ ಆಗ್ತದೆ, ಜನ ಈ ತರ ಮಾಡ್ತಾ ಇದಾರೆ ಅಂದ್ರೆ. ನಾವು ಸೇವೆ ಮಾಡಿರೋದು ಗುಡಿಸಿ ಗಾಯತ್ರಿ ಅಕ್ಕ ಆಗಿರ್ಬೋದು, ಲಕ್ಷ್ಮಿ ಅಕ್ಕ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ಎಲ್ಲ ಒಂಥರ ಪಬ್ಲಿಕ್ ಗುರುಸಿ ನಮ್ಗೆ ಈ ತರ ಸನ್ಮಾನ ಮಾಡ್ತಾರೆ ಅಂದ್ರೆ ಇದು ನಮ್ಗೆ ಸನ್ಮಾನ ಅಲ್ಲ, ಒತ್ತರಗಳು ಅಂದ್ರೆ ತೂಕ ಭಾರ ಅನ್ನೋದು, ಅಂದ್ರೆ ಭಾರ ಅನ್ನೋದು ಜನ ಸೇವೆ ಮಾಡಕ್ಕೆ. ನಮ್ಗೇನ್ ರಾಜಕೀಯ ಬೇಕಾಗಿಲ್ಲ, ಜಾತಿ ಭೇದ ಇಲ್ಲ, ಏನೂ ಇಲ್ಲ. ಇದ್ರಾಗ ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಕೊಟ್ರೆ, ಯಾಕಂದ್ರೆ ರಾಜಕೀಯ ಅನ್ನೋದು ಅದು ಶಾಶ್ವತ ಇರಲ್ಲ. ಅದು ರಾಜಕೀಯ 5 ವರ್ಷ, 10 ವರ್ಷ ಇರ್ಬೋದು. ಆದ್ರೂ ಇದು ನಾನು ಸಾಯಿಗೋರು ಸೇವೆ ಅನ್ನೋದು ಇರ್ತದೆ. ನಮ್ಮ ಮಕ್ಕಳು ಮಾಡ್ಬೋದು. ಎಂತವರು ಸೇವೆ ಮಾಡಿದ್ರೆ ಅದಕ್ಕೆ ಸಾವಿರಲ್ಲ, ಲೈಫ್ ಲಾಂಗ್ ಮಾಡಬಹುದು ಅಂತ ನಾನು ಹೇಳ್ತೀನಿ. ಇದೇ ಗಾಯತ್ರಿ ಅಕ್ಕ ಅವರು ಖಾಲಿ ಸೈಡ್ ಇತ್ತು, ಕರೆದ್ರು. ಕರೆದ್ಬಿಟ್ಟು ಹೇಳಿದ್ರು, "ಅಣ್ಣ, ಇವಾಗ ಏನನ್ನ ಮಾಡಿ ದೇವಸ್ಥಾನ ಮಾಡ್ಬೇಕು ಅಂತ." ನನ್ನಿಂದ ಆಗೋ ಸಹಾಯ 50,000 ಕೈ ಕೊಟ್ಟಿದ್ದೀನಿ. ಆಮೇಲೆ ಇದು ದೇವಸ್ಥಾನಕ್ಕೆಲ್ಲ POP ಮಾಡಿದ್ದೀನಿ. ಇದೇ POP ಅಂತ ಅಲ್ಲ, ಇದೇ ದೇವಸ್ಥಾನ ಅಂತಲ್ಲ, ನಮ್ಮ ಹೊಸಕೋಟೆ ತಾಲೂಕಲ್ಲಿ ಅರ್ಧ ಜನ ಬಂದು ನಮ್ಮ ಹತ್ರ ಹಿಂದೂ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಚರ್ಚ್ ಆಗಿರ್ಬೋದು, ಯಾರೇ ಬರ್ಲಿ, ಇಲ್ಲ ಅಂತ ನಾನು ಹೇಳಿಲ್ಲ. ನಮ್ಮ ತಾಲೂಕಲ್ಲಿ ಆದಷ್ಟು ಯಾರು ಬರ್ತಾರ ಅವ್ರಿಗೆಲ್ಲ ನಾನು ಇದುವರೆಗೂ ಇಲ್ಲ ಅಂದಿಲ್ಲ, ಅನ್ನೋದು ಇಲ್ಲ. ದೇವರು ನಮ್ಗೆ ಚೆನ್ನಾಗಿದ್ದಾನೆ, ಆಯುಷು ಚೆನ್ನಾಗಿದೆ, ಆಯುಷು ಚೆನ್ನಾಗಿದೆ. ನಮ್ಗೆ ಒಳ್ಳೆ ಮನ್ಸು ಕೊಟ್ಟವ್ರೆ, ದುಡ್ಡಿಗಿನ್ನ ಮನ್ಸು ಕೊಟ್ಟವ್ರೆ. ಯಾರೇ ಬರ್ಲಿ, ಹೆಣ್ಮಕ್ಳು ಯಾರೇ ಬಂದು ಅವ್ರಿಗೆ ಹೆಲ್ಪ್ ಮಾಡ್ತೀನಿ. ಜಾತಿ ಭೇದ ಇಲ್ಲ. ಯಾವುದೇ ಕಷ್ಟ ಆಗ್ಲಿ ನನಗೆ ಯಾವನ ಫೋನ್ ನಂಬರ್ ತಗೊಳ್ರಿ. ನನ್ನ NGO trust ಇದೆ, ಜನಜಾಗೃತಿ ಸೇವಾ ಟ್ರಸ್ಟ್. ಅದ್ರಲ್ಲಿ ಮೆಂಬರ್ ಆದ್ರೆ, ಯಾರನ್ನ ಹೆಣ್ಮಗು ಒಂದು ಮೆಂಬರ್ ಆದ್ರೆ, ಅವ್ರಿಗೆ ಮನೆಯಲ್ಲಿ ಏನೇ ಪ್ರಾಬ್ಲಮ್ ಆಗ್ಲಿ, ಹಾಸ್ಪಿಟಲ್ ಇರ್ಬೋದು, ಸಾವು ಆಗ್ಬೋದು, ಏನೇ ಆಗ್ಲಿ, ಅವ್ರಿಗೆ ಒಂದು 5,000 ಕೊಡ್ತೀನಿ ಅಂತ ಈ ದೇವರ ಮುಂದೆ ಇಟ್ಕೊಂಡು ಹೇಳ್ತೀನಿ. ಸನ್ನಿಧಿಯಲ್ಲಿ ನಾನು ಹೇಳ್ತಾ ಇದ್ದೀನಿ. ಎಲ್ರಿಗೂ ಚೆನ್ನಾಗಿರ್ಲಿ ದೇವರು. ಈ ಭಕ್ತಾದಿರಿಗೆ, ಈ ದೇವಸ್ಥಾನ ಕಟ್ಟಿರೋರ್ಗೆ, ಈ ಲಕ್ಷ್ಮೀ ಎಲ್ರಿಗೂ ದೇವ್ರು ಚೆನ್ನಾಗಿರ್ಲಿ.